ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಮಣಿಕಂಠ ಸ್ಮರಣೆಗೆ ಮಣಿನೂಪುರ ಕಾರ್ಯಕ್ರಮ, ನುಡಿ ನಮನ ನೃತ್ಯ ನಮನ. ಸುದ್ದಿ ಮಾಹಿತಿಯೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಾಗರ ನಾಟ್ಯ ತರಂಗ ಸಂಸ್ಥೆ ವತಿಯಿಂದ ಅಗಲಿದ ಚೇತನ ಡಾಕ್ಟರ್ ಮಣಿಕಂಠ ಸಂಸ್ಮರಣೆಯ ಅಂಗವಾಗಿ ಮಣಿನೂಪುರ ನೃತ್ಯ ನಮನ ಕಾರ್ಯಕ್ರಮ ಹಾಗೂ ನುಡಿನಮನ ಕಾರ್ಯಕ್ರಮ ಇಲ್ಲಿನ ನೃತ್ಯ ಸಭಾಂಗಣದಲ್ಲಿ ಏರ್ಪಡಿಸಲಾಗಿತ್ತು. ಈ ವೇಳೆ ಸಾಮಾಜಿಕ ಕಾರ್ಯಕರ್ತ ಮಾಸಾ ನಂಜುಂಡಸ್ವಾಮಿ ಮಾತನಾಡಿ, ಪುಣ್ಯಾತ್ಮ ಇನ್ನೂ ಇರಬೇಕಿತ್ತು, ದೇವರು ಬೇಗ ಕರೆದುಕೊಂಡ ಎನ್ನುವ ಮಾತು ಜನರಿಂದ ಯಾವ ವ್ಯಕ್ತಿಯ ಕುರಿತು ಬರಲಿದೆಯೋ ಆ ಸಾವು ನೋವನ್ನು ಉಂಟು ಮಾಡುವ ಸಾವು ಎನ್ನುವುದು ಸ್ಪಷ್ಟ. ಇಂದಿನ ದಿನಗಳಲ್ಲಿ ಯುವ ಜನರೇ ಹೆಚ್ಚು ಸಾಯುತ್ತಿರುವುದು ಕೂಡ ಚಿಂತನೆ ಮಾಡಬೇಕಾದ ಸಂಗತಿ ಎಂದು ಹೇಳಿದರು. ಆಯುರ್ವೇದ ವೈದ್ಯ ಡಾಕ್ಟರ್ ನಿರಂಜನ್ ಹೆಗಡೆ, ಪತ್ರಕರ್ತ ರಮೇಶ್ ಹೆಗಡೆ ಗುಂಡುಮನೆ, ಸಮುದ್ಯುತ ಸಮನ್ವಿತ ಕಾವ್ಯ ಮತ್ತು ಶಮಾ ಕಿರುಗುಡಿಗೆ ಮಾತನಾಡಿದರು. ವಿದ್ವಾನ್ ಜನಾರ್ದನ್ ಅವರು ಪ್ರಾಸ್ತಾವಿಕ ಮಾತನಾಡಿದರು. ಇದೇ ವೇಳೆ ಮಣಿಕಂಠನ ನೆನಪಿನಲ್ಲಿ ಪ್ರತಿಭಾನ್ವಿತ ಬಡ ವಿದ್ಯಾರ್ಥಿ ಇಬ್ಬರಿಗೆ ಪ್ರತಿ ವರ್ಷ ಉಚಿತ ನೃತ್ಯ ಶಿಕ್ಷಣ ಕುರಿತು ಘೋಷಿಸಲ್ಪಟ್ಟಿತು. ನಂತರ ದಶಾವತಾರ ಹಾಗೂ ಕೃಷ್ಣನ ಕುರಿತಾದ ನೃತ್ಯ ಕಾರ್ಯಕ್ರಮಗಳು ಜರುಗಿತು.
ನೃತ್ಯ ಕಾರ್ಯಕ್ರಮ ಅನ್ನೋದು ಸಾಮಾನ್ಯವಾಗಿ ನಾವು ಅಂದ್ಕೊಳ್ಳೋದು ಮನೋಲ್ಲಾಸದ ಕಾರ್ಯಕ್ರಮ ಅಂತ. ಅದನ್ನು ತುಂಬ ಉತ್ಸಾಹದಿಂದ ಸಡಗರದಿಂದ ಆಚರಿಸ್ತೀವಿ. ಆದರೆ ನಮ್ಮ ಇವತ್ತಿನ ಕಾರ್ಯಕ್ರಮವನ್ನು ತುಂಬ ವಿಷಾದದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಇದು ಸಂಸ್ಮರಣಾ ಕಾರ್ಯಕ್ರಮ. ಮಣಿಕಂಠನ ಸಂಸ್ಮರಣೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹೀಗೆ ಈ ಮಣಿನೂಪುರ ಅಂತ ಹೆಸರಿಡಲಿಕ್ಕೂ ಕಾರಣ, ಅನೇಕ ಕಡೆ ಮಣಿನೂಪುರ ಅಂತ ಕೃಷ್ಣನ ವರ್ಣಿಸ್ತಾರೆ, ಮಣಿನೂಪುರಧಾರಿ ಅಂತ. ಇಲ್ಲಿ ಮಣಿಕಂಠನ ಮಣಿ ಎನ್ನುವಂತಹ ಅರ್ಧ ಭಾಗ, ನೂಪುರ ನೃತ್ಯಕ್ಕೆ ಸಂಬಂಧಪಟ್ಟಂಥದ್ದು. ಅದನ್ನು ಸೇರಿಸಿ ನಾವು ಇದೊಂದು ಮಣಿನೂಪುರ ಎನ್ನುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಮಣಿಯ ಒಂದು ಗೈರು ಹಾಜರಿ ತುಂಬ ನಮ್ಮ ಮನಸ್ಸಿಗೆ ತಾಕ್ತಾ ಇದೆ. ನಾನು ಈಗಷ್ಟೇ ಹೇಳ್ತಾ ಇದ್ದೆ, ರಮೇಶ್ ಹೆಗ್ಡೆ ಅವ್ರಿಗೆ ಗೊತ್ತು, ನಾನು ಇವತ್ತು ಕೂತ್ಕೊಂಡಿದ್ದ ಆ ಪ್ಲೇಸಲ್ಲಿ ಮಣಿ ಕೂತ್ಕೊಂಡಿರ್ತಿದ್ದ ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ ಮೈಕನ್ನು ಇದು ಮಾಡಲಿಕ್ಕೆ. ಮಣಿಯಲ್ಲಿ ಕೂತ್ಕೊಂಡಿಲ್ಲ, ಅಲ್ಲೇನೋ ಸ್ವಲ್ಪ ಆಗ್ತಾಯಿದೆ ಅಂದ್ಕೊಳ್ಳೆ ಆ ಕಡೆ ಈ ಕಡೆ. ಇವತ್ತು ಎಷ್ಟೋ ಸಲ ನಾನು ಒಂಚೂರು ಆ ಕಡೆ ಈ ಕಡೆ ನೋಡಿದ್ದಿದೆ, ಆ ಫೀಲಿಂಗು ಇನ್ನೂ ಬರ್ತಾ ಇದೆ. ಮತ್ತು ನಾನು ಈಗ ನನ್ನ ಸ್ಟೂಡೆಂಟ್ಸ್ಗೆ ಹೇಳ್ತಾ ಇದ್ದೆ, ಇಂಥದ್ದೊಂದು ಯಾವುದೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾಗ ಇಷ್ಟೊತ್ತಿಗೆ ಎಷ್ಟು ಸಲ ಮಣಿ ಗುರುಗುಡ್ತಿದ್ನೇನೋ ನಾನು, ಏ ಮಣಿ ಅದಾಗಿಲ್ಲ, ಹಾರ ತಂದಿಲ್ಲ, ಇನ್ನು 5:30 ಆಯಿತು, ಹೀಗೆಲ್ಲ ಆ ನೆನಪುಗಳು ಉಮ್ಮಳಿಸಿ ಉಮ್ಮಳಿಸಿ ಬರ್ತಾ ಇದೆ. ಮಣಿಯ ನೆನಪು.
ಕೆಲವು ಸಾವುಗಳೇ ಹಾಗೆ, ಅದು ಬಹುಶಃ ಬಹಳ ವರ್ಷಗಳ ಕಾಲ ಅಥವಾ ಅವ್ರ ಜೊತೆ ಒಡನಾಟ ಮಾಡಿ ನಾವು ಉಸಿರಿರೋ ತನಕನೂ ಕೂಡ ಅವ್ರ ನೆನಪುಗಳು ನಮ್ಮ ಜೊತೆ ಇದ್ದೇ ಇರುತ್ತೆ. ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದ್ರಿಂದ ನಾನು ಸಾವಿನ ಬಗ್ಗೆ ಯಾವಾಗಲೂ ಮಾತಾಡ್ತಿರ್ತೀನಿ. ಸಾವು ಯಾವ ಥರ ಇರಬೇಕು ಅಂತ. ಬಹಳ ಜನ ಹಾಸಿಗೆ ಮೇಲೆ ಮಲಗಿರ್ತಾರೆ, ಅವರೇ ಅನ್ಕೊತಾ ಇರ್ತಾರೆ, ಅಯ್ಯೋ ದೇವರೇ ನನಗೆ ಯಾಕೆ ಇನ್ನೂ ಸಾವು ಬರ್ತಾ ಇಲ್ಲ, ಇಷ್ಟೊಂದು ಹಾಸಿಗೆ ಮೇಲೆ ನೆಲೆಸ್ತಾ ಇದೆಯಲ್ಲ, ಬೇಗ ನನ್ನನ್ನು ಕರ್ಕೊಂಡು ಹೋಗು ಅಂತ ಸ್ವತಃ ಅವರೇ ಪ್ರಾರ್ಥನೆ ಮಾಡ್ಕೊತಾ ಇರ್ತಾರೆ. ಆದರೆ ಅವರಿಗೆ ಸಾವು ಬರೋದಿಲ್ಲ. ಇನ್ನು ಅವರನ್ನು ನೋಡ್ಕೊಳ್ತಾ ಇದ್ದವರು ಅವರು ಕೂಡ ಪ್ರಾರ್ಥನೆ ಮಾಡ್ಕೊತಾ ಇರ್ತಾರೆ, ದೇವರೇ ಹಾಸಿಗೆ ಮೇಲೆ ಇಷ್ಟೊಂದೆಲ್ಲ ನೆಲೆಸಬೇಡ, ಬೇಗ ಇವರನ್ನು ಕರ್ಕೊಂಡೋಗ್ಬಿಡು ಅಂತ. ಅವರ ತುಂಬ ಅವರನ್ನು ಆರೈಕೆ ಮಾಡ್ತಾ ಇದ್ದಂಥವ್ರು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡೋದು ಕೂಡ ನಾನು ನೋಡಿದ್ದೀನಿ. ಇನ್ನು ಮೂರನೇ ಥರದ್ದು ಹೇಳ್ತಾ ಇರ್ತಾರೆ, ಯಾರ್ಯಾರಿಗೂ ಸಾವು ಬರುತ್ತೆ ಇವರಿಗೆ ಯಾಕೆ ಬರಲ್ಲ ಮಾರಾಯ ಅನ್ನೋದು ಕೂಡ, ಅದನ್ನು ಕೂಡ ನಾನು ಕೇಳಿದ್ದೀನಿ. ಇನ್ನೊಂದು ಥರದ್ದು ಮಾತಾಡ್ತಾರೆ, ಪುಣ್ಯಾತ್ಮ ಇನ್ನೊಂದು ಸ್ವಲ್ಪ ದಿನ ಇರಬೇಕಾಯ್ತು ನಮ್ಮ ನಡುವೆ, ಇಷ್ಟು ಬೇಗ ದೇವ್ರು ಕರ್ಕೋಬಾರ್ದಾಯಿತು ಅನ್ನೋ ಮಾತನ್ನು ಕೂಡ ಕೇಳಿದ್ದೀನಿ. ಈ ನಾಲ್ಕನೇ ಮಾತು ನಾವೆಲ್ಲರೂ ಕೂಡ ಮಣಿಕಂಠನ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ.
ಅಲ್ಲದೆ ಮನಸ್ಸಿನಿಂದ ನೃತ್ಯ ನಮನವನ್ನು, ನುಡಿ ನಮನವನ್ನು, ಭಾವನಮನವನ್ನು ಸಲ್ಲಿಸ್ತಾ ಇರುವಂತಹ ಎಲ್ಲ ಮಣಿಯ ಹಿತ ಬಂಧುಗಳೇ.
ಕೈರವಿಣಿ ತಟ ನಿವೇಶ ಶ್ರೀ ತಿರುವಲ್ಲಿ ಕೇಣಿ ನಗರೀಶ ಭಕ್ತಜನ ಪೋಷಣ.
ದೀನ ಬಂಧೋ ದೀನ ಬಂಧೋ.
ಸಕಿರೀಟ ಕುಂಡಲಂ ಸಶಂಖ ಚಕ್ರಂ ಸಕಿರೀಟ ಕುಂಡಲಂ ಕಮದನಿ ತನಿ ನಮಗ ಪಾದ ಸೇರುವುದೇ ಪಾವನ. ಶ್ರೀಹರಿಯ ಪಾದ ಸೇರುವುದೇ ಪಾವನ, ಪಾದ ಸೇರುವುದೇ ಪಾವನ. ಜಗಜ್ಜನನಿ ಲಕುಮಿ ಪಿಡಿದ ಶ್ರೀಹರಿ ಪಾದ ಸೇರುವುದೇ ಪಾವನ. ಜಗಜ್ಜನ ಪಾದ ಸೇರುವುದೇ ಪಾವನ. ಯಾದವ ಕುಲ.